ನಮಸ್ಕಾರ ಎಲ್ಲರಿಗೂ. ದೇವರು ಒಬ್ಬನೇ ನಾಮ ಹಲವು, ಶ್ರೀ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳು ಹೇಳಿದ್ದಾರೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದ ಕೋಲ ಶಾಂತೇಶ್ವರ ಮಠದಲ್ಲಿ ಮಂಗಳೂರಿನ ಧರ್ಮಗುರು ಮೆಕ್ ಮಸೂದ್ ಉಮ್ರಿ ಅವರು ರಂಜಾನ್ ಹಬ್ಬದ ಪ್ರಯುಕ್ತ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳಿಗೆ ಕುರಾನ್ ಗ್ರಂಥವನ್ನು ನೀಡಿ ಸನ್ಮಾನಿಸಿದರು. ಶ್ರೀ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳು ಸನ್ಮಾನ ಸ್ವೀಕರಿಸಿ ಮಾತನಾಡಿ, ಲಿಂಗಾಯತರಲ್ಲಿ ಎರಡು ಗುಂಪುಗಳಿದೆ. ಒಂದು ಬಸವ ತತ್ವದ ಗುಂಪು, ಇನ್ನೊಂದು ಸಿದ್ಧಾಂತ ಶಿಖಾಮಣಿ. ಮುಸ್ಲಿಂರಲ್ಲಿ ಐದು ಗುಂಪುಗಳಿದ್ದರೂ ಕುರಾನ್ ಗ್ರಂಥ ಒಂದೇ ಆಗಿದೆ. ಮುಸ್ಲಿಮರು ರಂಜಾನ್ ಸಮಯದಲ್ಲಿ ಶಿಸ್ತು ಮತ್ತು ಸಮಯಕ್ಕೆ ಹೆಚ್ಚಿನ ಪ್ರಾಧಾನ್ಯತೆ ನೀಡುತ್ತಾರೆ. ಕುರಾನ್ ಗ್ರಂಥದಲ್ಲಿರುವುದನ್ನೇ ಬಸವಣ್ಣನವರ ವಚನ ಸಾಹಿತ್ಯದಲ್ಲಿದೆ. ದೇವನೊಬ್ಬ ನಾಮ ಹಲವು ಎಂದು ಹೇಳಿದರು. ಮಂಗಳೂರು ಮುಸ್ಲಿಂ ಧರ್ಮಗುರುಗಳಾದ ಮೆಕ್ ಮಸೂದ್ ಉಮ್ರಿ ಮಾತನಾಡಿ, ಶ್ರೀ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳ ಸರಳ ಜೀವನ ಹಾಗೂ ಕಾಯಕ ಯೋಗಿಯನ್ನು ನೋಡಿ ನನಗೆ ಆಶ್ಚರ್ಯವಾಗಿದೆ. ಈ ರಂಜಾನ್ ಹಬ್ಬದ ಪ್ರಯುಕ್ತ ಶ್ರೀ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳಿಗೆ ಕನ್ನಡ ಭಾಷೆಯಲ್ಲಿರುವ ಕುರಾನ್ ಗ್ರಂಥವನ್ನು ನೀಡಿದ್ದೇವೆ. ಪವಿತ್ರ ಕುರಾನ್ ಗ್ರಂಥದಲ್ಲಿರುವ ಮಾಹಿತಿಯನ್ನು ನೀಡಿದ್ದೇವೆ. ಪವಿತ್ರ ಕುರಾನ್ ಗ್ರಂಥ ಕೇವಲ ಮುಸ್ಲಿಮರಿಗೆ ಮಾತ್ರವಲ್ಲದೆ ಸರ್ವ ಮಾನವ ಕುಲಕ್ಕೆ ನೇರ ಮಾರ್ಗ ತೋರಿಸುವ ಗ್ರಂಥವಾಗಿದೆ. ನಾವೆಲ್ಲರೂ ಒಂದೇ, ನಮ್ಮಲ್ಲಿ ಯಾವುದೇ ಭೇದ ಭಾವ, ಮೇಲು ಕೀಳು ಇಲ್ಲ ಎಂಬ ಸಾರಾಂಶ ಕುರಾನ್ ಗ್ರಂಥದಲ್ಲಿದೆ ಎಂದು ಹೇಳಿದರು. ಯುವ ಮುಖಂಡರಾದ ವೈಡಿ ಅಣ್ಣಪ್ಪ ಮಾತನಾಡಿ, ನಮ್ಮೂರಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲ. ನಮ್ಮ ಊರಲ್ಲಿ ಯಾವುದೇ ಕಾರ್ಯಕ್ರಮ ಹಾಗೂ ಯಾವುದೇ ಹಬ್ಬಗಳು ನಡೆದರೂ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಆಚರಣೆ ಮಾಡುತ್ತೇವೆ. ನಮ್ಮ ಗುರುಗಳಾದ ಶ್ರೀ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದದಿಂದ ಒಗ್ಗಟ್ಟಾಗಿದ್ದೇವೆ ಎಂದು ಹೇಳಿದರು. ಯುವ ಮುಖಂಡರಾದ ಪ್ರಶಾಂತ್ ಪಾಟೀಲ್ ಮಾತನಾಡಿ, ಯಾವುದೇ ಗ್ರಂಥದಲ್ಲಿ ಮೇಲು ಕೀಳು ಎಂಬ ಭಾವನೆ ಇಲ್ಲ. ನಮ್ಮ ಸ್ವಾರ್ಥಕ್ಕಾಗಿ ವ್ಯವಸ್ಥೆಯನ್ನೇ ಹಾಳು ಮಾಡುತ್ತಿದ್ದೇವೆ. ನಮ್ಮ ಊರಿನಲ್ಲಿ ಮುಸ್ಲಿಂ ಹಬ್ಬಗಳಿಗೆ ನಾವು ಹೋಗುತ್ತೇವೆ, ನಮ್ಮ ಹಬ್ಬಗಳಿಗೆ ಅವರೂ ಬರುತ್ತಾರೆ. ನಮ್ಮಲ್ಲಿ ಯಾವುದೇ ಜಾತಿ ಭೇದವಿಲ್ಲ. ಮುಂದಿನ ದಿನಗಳಲ್ಲಿ ಇದೇ ಪದ್ಧತಿಯನ್ನು ಮುಂದುವರೆಸಿಕೊಂಡು ಹೋಗೋಣ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಶ್ರೀ ಶಾಂತಲಿಂಗ ದೇಶೀಕೇಂದ್ರ ಮಹಾಸ್ವಾಮಿಗಳು, ಮುಸ್ಲಿಂ ಧರ್ಮಗುರು ಮಂಗಳೂರಿನ ಮೆಕ್ ಮಸೂದ್ ಉಮ್ರಿ, ಮುಖಂಡರಾದ ವೈಡಿ ಅಣ್ಣಪ್ಪ, ಪ್ರಶಾಂತ್ ಪಾಟೀಲ್, ಕೆರೆಗುಡಿಹಳ್ಳಿ ಹಾಲೇಶ್, I Salam Saheb, Rahmat Ulla, Abdul Fatir, Abdul Samad, ಅತಿಹಕ್ ರಹಮಾನ್, ರಶೀದ್, ನವೀದ್, ರೆಹಾನ್ ಹಾಗೂ ಎಬಿ ಮಂಜುನಾಥ್ ಗೌಡ ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಿರೂಪಣೆ ನಾಗಸುಮನ್ ಟಿಡಿ. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ಮರೆಯದೆ ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಇದೆ. ನಿಮ್ಮಲ್ಲಿ ಕಟ್ಟುಪಾಡುಗಳಿಗೆ ನಾನು ಬಹಳಷ್ಟು ಕಾರ್ಯಕ್ರಮ ಇರ್ತೀವಿ, ಬಹಳ ಹೆಮ್ಮೆ ಅನಿಸ್ತೈತೆ ನಮಗೆ ನಿಮ್ಮ ಸಮಾಜದ ಇದು ನೋಡಿ ಅಂತಂದು ಹೇಳ್ತಿರ್ತೀವಿ. ಅದೇ ರೀತಿಯಾಗಿ ಇವತ್ತು ಈ ಕುರಾನ್ ಏನ್ ಹೇಳ್ತಾರೆ, ಕುರಾನ್ ಹೇಳಿದ್ದನ್ನ ಬಸವಣ್ಣನವರು ಅದೇ ಅನೇಕ ಸರಳ ರೀತಿಯಲ್ಲಿ ಹೇಳಿದ್ದಾರೆ. ದೇವನೊಬ್ಬ ನಾಮ ಹಲವು, ಪರಮಪತಿರತೆಗೆ ಗಂಡನೊಬ್ಬ ಮತ್ತೊಂದಕ್ಕೆ ಎರಗಿದರೆ ಕಿವಿಮೂಲ ಕೊಯ್ಯುವೆ ಅಂತ. ನೀವು ಹೇಳಿದ ಒಬ್ಬ ಏಕೋ ದೇವನೊಬ್ಬನೇ, ಸರ್ವನೊಬ್ಬನೇ, ಅವನೇ ಪೂಜೆ ಮಾಡ್ರಿ, ಅವನೇ ಇದು ಮಾಡ್ರಿ, ಅವನೇ ಧ್ಯಾನ ಮಾಡ್ರಿ, ಅವನ ಲೋಕಗಳು ಇವನ್ನೆಲ್ಲ ತಿಳಿಸದ ಒಂದು ಇದು ಇರ್ತದೆ. ಅದಕ್ಕೆ ಇಂಥ ಒಂದು ಕುರಾನು ಮತ್ತು ನಿಮ್ಮ ಇದು ನಮ್ಮ ತತ್ವದ ಇದು ಎಲ್ಲ ಒಂದೇ ಸಾರ ಇರ್ತೈತಿ. ಅದಕ್ಕೆ ಎಲ್ಲ ಅನೇಕ ನದಿ ಇದು ಇರುವ ಹರಿಬಹುದು, ಅದಕ್ಕೆ ಕೊನೆಗೂ ಸೇರೋದು ಸಮುದ್ರನ ಸೇರ್ತದೆ. ಹಂಗೆ ನೀವು ಅಲ್ಲ ಅನ್ಬೋದು, ನಾವು ಭಗವಂತ ಶಿವ ಅನ್ಬೋದು, ಇಷ್ಟಲಿಂಗ ಅನ್ಬೋದು, ಎಲ್ಲರೂ ಸೇರಿ ಮಾಡೋದು ಭಗವಂತನ ಏಕೋಪ ದೇವನ ಉಪಾಸನೆ ಅಂತೀರಲ್ಲ, ಪರಮಾತ್ಮನ ಇದನ್ನ ಅಂತಂದು ನಾವು ಭಾವಿಸಿದೆ. ಆ ರೀತಿಯಲ್ಲಿ ನಮ್ಮಲ್ಲಿ ಈಗ ನೀವು ಬಂದು ಅಲ್ಲಿಂದ ಎಷ್ಟು ದೂರದಿಂದ.
ಎಲ್ಲರ ಮೇಲೂ ದೇವನ ಶಾಂತಿ ಮತ್ತು ಕರುಣೆ ಇರಲಿ. ನನ್ನ ಹೆಸರು ಮಕ್ಸುದ್ ಅಹ್ಮದ್ ಉಮ್ರಿ ಅಂತ. ನಾನು ಮಂಗಳೂರಲ್ಲಿ ಸದ್ಯ ನಾನು ಅಲ್ಲಿ ಕನ್ನಡ ಭಾಷೆಯಲ್ಲಿ ಅನುವಾದಕನಾಗಿ ಕೆಲಸ ಮಾಡ್ತಿದ್ದೇನೆ. ನಾವು ಅರಸೀಕೆರೆ ಒಂದು ಮಠಕ್ಕೆ, ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳ ಒಂದು ಮಠಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಸ್ವಾಮಿಗಳ ಒಂದು ಮಠಕ್ಕೆ ಭೇಟಿ ಕೊಡುವಂತಹ ಒಂದು ಉದ್ದೇಶ ಅದೇನೆಂದರೆ, ಸ್ವಾಮಿಗಳ ಒಂದು ಸರಳ ಜೀವನ ನಮಗೆ ತುಂಬ ಒಂದು ಆಶ್ಚರ್ಯವಾಯಿತು ಒಂದು ಮೊದಲನೇದಾಗಿ. ಅದರೊಟ್ಟಿಗೆ ಇದೊಂದು ರಮಜಾನ್ ಎಂಬ ಒಂದು ಪವಿತ್ರ ತಿಂಗಳು. ಈ ರಮಜಾನ್ ತಿಂಗಳ ಒಂದು ವಿಶೇಷತೆ ಏನಿದೆ, ರಂಜಾನ್ ತಿಂಗಳ ಒಂದು ಸಂದೇಶ ಸ್ವಾಮಿಯರಿಗೆ ತಲುಪಿಸಬೇಕು, ಸ್ವಾಮಿಯರೊಟ್ಟಿಗೆ ನಾವು ಮಾತಾಡಬೇಕೆಂಬ ಉದ್ದೇಶದಿಂದ ನಾವು ಬಂದಿದ್ವಿ. ಸ್ವಾಮಿಯರಿಗೆ ಪವಿತ್ರ ಕುರಾನ ಒಂದು ಆವೃತ್ತಿಯನ್ನು ಸಹ ನಾವು ಒಂದು ಕೊಡುಗೆಯಾಗಿ ಅವರಿಗೆ ಕೊಟ್ಟಿದ್ದೇವೆ. ಕೆಲವೊಂದು ಕನ್ನಡ ಭಾಷೆಯಲ್ಲಿ ಇಸ್ಲಾಮಿಕ್ ಗ್ರಂಥಗಳನ್ನು ಸಹ ಕೊಡುಗೆಯಾಗಿ ನಾವು ಕೊಟ್ಟು, ಸ್ವಾಮಿಗಳೊಟ್ಟಿಗೆ ಒಂದು ಕೂಲಂಕುಷವಾಗಿ ನಾವು ಮಾತಾಡಬೇಕೆಂಬ ಒಂದು ಉದ್ದೇಶದಿಂದ ನಾನು, ನನ್ನೊಟ್ಟಿಗೆ ಬಹಳಷ್ಟು ನನ್ನ ಸಹೋದರರು ಸಹ ಈ ಕಾರ್ಯಕ್ರಮಕ್ಕೆ ಒಂದು ಬಂದಿದ್ದರು. ಈ ಕಾರಣಕ್ಕಾಗಿ ನಾವು ಇಲ್ಲಿ ಸ್ವಾಮಿಗೆ ನಾವು ಭೇಟಿ ಮಾಡಿದ್ದೇವೆ. ಪವಿತ್ರ ಕುರಾನನ ಉದ್ದೇಶವೇನು, ಪವಿತ್ರ ಕುರಾನ್ ಗ್ರಂಥ ಏನು, ಪವಿತ್ರ ಕುರಾನಿನಲ್ಲಿರುವಂತಹ ಸಂದೇಶಗಳೇನು, ಮಾನವ ಕುಲಕ್ಕೆ, ಸರ್ವ ಜನಾಂಗದವರಿಗೆ ಯಾವ ಒಂದು ಸಂದೇಶವನ್ನು ಪವಿತ್ರ ಕುರಾನ್ ನೀಡುತ್ತದೆ ಎಂಬ ಒಂದು ಉದ್ದೇಶ ಸ್ವಾಮಿಯರಿಗೆ ಮತ್ತು ಅವರೊಟ್ಟಿಗಿರುವಂತಹವರೆಲ್ಲರ, ನಮ್ಮೆಲ್ಲ ಸಹೋದರ ಸ್ನೇಹಿತರಿಗೂ ಸಹ ಒಂದು ನಾವು ಮಾತನ್ನು ತಿಳಿಸಿದ್ದೇವೆ. ಪವಿತ್ರ ಕುರಾನ್ ರಮದಾನ್ ತಿಂಗಳಲ್ಲಿ ಅವತೀರ್ಣವಾಗಿರುವಂತಹ ಒಂದು ಗ್ರಂಥ. ಪವಿತ್ರ ಕುರಾನ್ ಎಂಬುದು ಕೇವಲ ಮುಸ್ಲಿಮರಿಗೆ ಮಾತ್ರವಲ್ಲ, ಬದಲಾಗಿ ಸರ್ವ ಮಾನವ ಕುಲಕ್ಕೆ ನೇರ ಮಾರ್ಗ ತೋರಿಸಲಿಕ್ಕೆ ಬಂದಿರುವಂತಹ ಒಂದು ಪವಿತ್ರ ಗ್ರಂಥವಾಗಿದೆ. ಪವಿತ್ರ ಕುರಾನಿನ ಬಹಳಷ್ಟು ಮುಖ್ಯ ಸಂದೇಶಗಳಿವೆ. ಅದರಲ್ಲಿ ಮೊದಲನೇದಾಗಿ ಸರ್ವ ಮಾನವ ಕುಲಕ್ಕೆ, ಸರ್ವ ಜಗತ್ತಿಗೆ, ಸರ್ವ ಪ್ರಪಂಚಕ್ಕೆ ಏಕೈಕ ಸೃಷ್ಟಿಕರ್ತನಾಗಿದ್ದಾನೆ. ಆ ಸೃಷ್ಟಿಕರ್ತನನ್ನು ಅರಿತು ನೀವು ಅವನನ್ನು ಆರಾಧಿಸಬೇಕೆಂಬುದು ಪವಿತ್ರ ಕುರಾನಿನ ಮೂಲ ಸಂದೇಶವಾಗಿದೆ. ಪವಿತ್ರ ಕುರಾನಿನ ಮುಖ್ಯ ಸಂದೇಶಗಳಲ್ಲಿ ಒಂದು ಅದೇನೆಂದರೆ, ನಾವೆಲ್ಲರೂ ಒಂದು ತಂದೆ, ಒಂದು ತಾಯಿ, ಒಂದು ಗಂಡು ಹಾಗೂ ಹೆಣ್ಣಿನಿಂದ ನಾವು ಸೃಷ್ಟಿಯಾಗಿರುವಂಥವರು. ನಾವೆಲ್ಲರೂ ಸಮಾನರು. ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಭೇದ ಭಾವಗಳಿಲ್ಲ, ಯಾವುದೇ ರೀತಿಯಾದಂತಹ ಮೇಲು ಕೀಳು ಎಂಬ ಯಾವುದೇ ರೀತಿಯಾದ ವ್ಯತ್ಯಾಸಗಳಿಲ್ಲ. ನಾವೆಲ್ಲರೂ ಮನುಷ್ಯರಾಗಿದ್ದೇವೆ. ಮನುಷ್ಯರಾಗಿ ನಾವೆಲ್ಲರೂ ಬಾಳಬೇಕೆಂಬ ಸಂದೇಶ ಪವಿತ್ರ ಕುರಾನ್ ನಮಗೆ ನೀಡುತ್ತದೆ. ಅದೇ ರೀತಿ ಪವಿತ್ರ ಕುರಾನನ ಒಂದು ಮುಖ್ಯ ಸಂದೇಶಗಳಲ್ಲಿ ಒಂದೇನೆಂದರೆ, ಮನುಷ್ಯನ ಈ ಇಹಲೋಕ ಜೀವನ ಅದು ಶಾಶ್ವತವಲ್ಲ. ಅದು ಮನುಷ್ಯನು ಈ ಇಹಲೋಕದಲ್ಲಿ ಸೃಷ್ಟಿಯಾಗಿದ್ದಾನೆ ಎಂದಾದ ಮೇಲೆ ಮನುಷ್ಯನಿಗೆ ಮರಣವಿದೆ. ಮರಣ ನಂತರ ಇನ್ನೊಂದು ಒಂದು ಪ್ರಪಂಚ, ಒಂದು ಲೋಕ ಬರಲಿಕ್ಕಿದೆ, ಪರಲೋಕ ಜೀವನ. ನಾವು ಇಹಲೋಕದಲ್ಲಿ ಮಾಡಿರುವಂಥ ನಮ್ಮ ಕರ್ಮಗಳಿಗೆ ಅನುಸಾರವಾಗಿ ಆ ಇಹ ಪರಲೋಕದಲ್ಲಿ ಅದರ ಸರಿಯಾದಂತಹ ಪ್ರತಿಫಲ ನೀಡಲಾಗುತ್ತದೆ. ಸತ್ಕಾರ ಮಾಡುವವರಿಗೆ ಒಳ್ಳೆಯ ಪ್ರತಿಫಲ, ದುಷ್ಕರ್ಮಗಳು ಮಾಡಿರುವಂತಹವರಿಗೆ ಅವರಿಗೆ ಶಿಕ್ಷೆ ಮತ್ತು ಯಾತನೆ ಇದೆ ಎಂಬುದು ಪವಿತ್ರ ಕುರಾನಿನ ಮುಖ್ಯ ಸಂದೇಶಗಳಲ್ಲಿ ಒಂದಾಗಿದೆ. ಎಂಬ ಈ ಎಲ್ಲ ಸಂದೇಶಗಳು ಅದರೊಟ್ಟಿಗೆ ರಂಜಾನನ ಶುಭಾಶಯ, ಮತ್ತು ಅದರೊಂದಿಗೆ ಒಂದು ಸ್ವಾಮಿಗಳ ಒಂದು ಸರಳ ಜೀವನ, ಅದು ನಮಗೆ ಬಹಳ ಒಂದು ಆಶ್ಚರ್ಯವಾಯಿತು. ಅದರೆಲ್ಲರಿಂದ ನಾವೆಲ್ಲರೂ ಪ್ರಭಾವಿತರಾಗಿ ಸ್ವಾಮಿಗಳಿಗೆ ಒಂದು ಸನ್ಮಾನ ಮಾಡಬೇಕೆಂಬ ಒಂದು ಕಾರಣಕ್ಕಾಗಿ ಈ ಒಂದು ಮಟ್ಟಕ್ಕೆ ನಾವೆಲ್ಲರೂ ಭೇಟಿ ಕೊಟ್ಟಿದ್ದೇವೆ. ತಮಗೂ ಸಹ ಧನ್ಯವಾದಗಳು.
ಪ್ರತಿಯೊಂದು ಏನೇ ಸುಖ ಕಷ್ಟ ಇದ್ರೂ ಕೂಡ ನಾವೆಲ್ಲರೂ ಹೋಗಿ ಅವರು ಅದರಲ್ಲಿ ಸುಖ ಕಷ್ಟದಲ್ಲಿ ಭಾಗಿಯಾಗ್ತೇವೆ. ನಮ್ಮ ಸುಖ ಕಷ್ಟದಲ್ಲಿ ಅವರು ಇದ್ರು ಕೂಡ ಅವ್ರು ಬಂದು ಭಾಗಿಯಾಗ್ತಾರೆ. ಇಲ್ಲಿ ನಮಗೆ ನಮ್ಮೂರಲ್ಲಿ ಯಾವುದು ಜಾತಿ ಅಂತಕ್ಕದ್ದಿಲ್ಲ. ಎಲ್ಲ ಮುಸ್ಲಿಮ್ಸು, ನಾವು ನಾಯಕರು, ಇವ್ರು ಲಿಂಗಾಯತರು, ಇವ್ರ ಈ ತರ ಯಾವುದು ಭಿನ್ನಾಭಿಪ್ರಾಯ ನಾವು ಮಾಡಿಲ್ಲ, ಮಾಡೋದೇ ಇಲ್ಲ. ನಾವು ಒಂದೇ ಮಾತು ಹೇಳ್ಬಿಡಿದೇವೆ. ಈಗೆಲ್ಲ ನಮ್ಮ ಊರಾಗ ನಾವು ಎಷ್ಟು ಜನ ಹುಟ್ಟಿ, ಎಷ್ಟು ಜನ ಬೆಳೆದು, ಎಷ್ಟು ಜನ ಸತ್ರು ಕೂಡ ನಮ್ಗೆ ಇದೇ ರೀತಿ ಬೆಳ್ಕೊಂತ ಹೋಗ್ಬೇಕು ಹೊರತು ನಮಗೆ ಜಾತಿಗಳು ಯಾವುದು ಬೇಡ. ನಾವೆಲ್ಲ ಜಾತಿ ಕೂಡ ಅನನ್ಯವಾಗಿರ್ಬೇಕು. ನಮಗಿರೋದು ಒಂದೆರಡು ಒಂದ್ ಬೆಡ್, ಅದು ಒಂದೇ ನಾವು ಒಂದ್ ಬೆಳೆಸ್ಕೊಂಡು ಎಲ್ಲರೂ ಕೂಡ ಚೆನ್ನಾಗಿ ಇಟ್ಕೊಂಡು ಮಾಡ್ಕೊಂಡು ಹೋಗಣ್ರಿ ಅಂತ ಎಲ್ಲರೂ ನಾವು ದೊಡ್ಡವರು ಸಣ್ಣವರು ಎಲ್ಲರೂ ಸೇರ್ಕೊಂಡು ಇದನ್ನ ಮಾತಾಡ್ಕೊಂಡು ಹೋಗ್ಬೇಕು. ಈ ಒಂದು ಎಲೆಕ್ಷನ್ ಬರ್ಲಿ, ಪ್ರತಿಯೊಂದು ಎಲೆಕ್ಷನ್ ಬಂದ್ರೆ MLA election ಒಂದೊಂದೇ, MP election ಒಂದೊಂದೇ, ಗ್ರಾಮ ಪಂಚಾಯತಿ, BJP ಈ ತರ ಇರ್ತದೆ. ಆದ್ರೂ ನಾವು ಅದರಲ್ಲಿ ಅವ್ರು ಓಟ್ ಹಾಕಿದ್ರೆ ಸಂತೋಷನ, ಓಟ್ ಹಾಕಿದ್ರೆ ಸಂತೋಷನ. ಆದ್ರೆ ನಾವು ಇವತ್ತಿಗೆ ಮಾವ ಅಂದರೆ ಮಾವ ಅಂತ ಅದಾವಿ, ಅಳಿಯ ಅಂದ್ರೆ ಅಳಿಯ ಅಂತ ಅದಾವಿ, ಅಣ್ಣ ಅಂದ್ರೆ ಅಣ್ಣ ಅಂತ ಅದಾವಿ, ತಮ್ಮ ಅಂದ್ರೆ ತಮ್ಮ ಅಂತ ಅದಾವಿ. ಈ ರೀತಿ ನಾವೆಲ್ಲರೂ ನಮ್ಮಲ್ಲಿ ಮುಸ್ಲಿಮ್ಸು ಹಿಂದೂ ಯಾವುದು ಭಿನ್ನಾಭಿಪ್ರಾಯ ಬೆಳೆಸ್ಕೊಂಬಂದಿಲ್ಲ, ಬೆಳೆಸ್ಕೊಂಡು ಹೋಗೋದಿಲ್ಲ. ನಮಗೂನು ನೀವು ಬಂದು ಈ ಕಾರ್ಯಕ್ರಮದಾಗ ನಮ್ಮ ಮೊನ್ನೆ ಫೆಬ್ರವರಿ 1, 2, 3 ಕಾರ್ಯಕ್ರಮ ಬಂದು ಭಾಗಿಯಾಗಿ ನೀವು ಮಾತಾಡಿದ್ದು ನಾವು ಬಹಳ ಖುಷಿ ಪಟ್ವಿ. ಮತ್ತೆ ಇವತ್ತಿನ ನಮ್ಮ ಅಜ್ಜನ ಇಷ್ಟು ನೆನ್ಪಿಟ್ಕೊಂಡು ನೀವು ಬಂದು ನಿಮ್ದೊಂದು ಕುರಾನ್ ಗ್ರಂಥವನ್ನೇ ತಗೊಂಬಂದು ಇವತ್ತು ನಮ್ಮ ಅಜ್ಜರಿಗೆ ಒಂದು ಬಹಳ ನನಗೆ ಬಹಳ ಖುಷಿ ಆಯ್ತು. ಯಾಕಂದ್ರೆ ಆ ಕಾರ್ಯಕ್ರಮಕ್ಕೆ ಬಂದು ಹೋಗೋದು ಬಹಳ ಇರ್ತೈತಿ, ಮತ್ತೆ ಅದನ್ನ ನೆನಪಿಟ್ಕೊಂಡು ನೀವು ಇಲ್ಲಿ ಬಂದಿರಲ್ಲ, ಅದು ಬಹಳ ದೊಡ್ಡ ಸಂತೋಷ ನನಗೆ. ಯಾಕಂದ್ರೆ ಬಹಳ ಕಡಿಮೆ ಹಿಂಗ ನೆನಪು ಮಾಡ್ಕೊಂಡು ಬರೋಂಥದ್ದು. ಯಾಕಂದ್ರೆ ನಾವು ಕೆಲವೊಂದು ಬೇರೆ ಬೇರೆ ಇದನ್ನೆಲ್ಲ ನೋಡ್ತಾ ಇರ್ತಾವಲ್ಲ, ನಿಮಗೊಂದು ಆ ಒಂದು ದೇವರು ಒಳ್ಳೆ ಆ ಆಲೋಚನೆಯನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಕೊಟ್ಟಿದ್ದಾನಂತ ನಾನು ಭಾವಿಸ್ತೇನೆ. ಖಂಡಿತ ನಾವೆಲ್ಲರೂ ನಿಮ್ ಜೊತೆಗೆ ಬಹಳ ಆನಂದವಾಗಿ ಚೆನ್ನಾಗಿರ್ತೇವೆ. ನೀವೆಲ್ಲರೂ ನಮ್ಮ ಜೊತೆ ಚೆನ್ನಾಗಿರ್ರಿ.
ನಾವು ಇಲ್ಲಿರ್ತಕ್ಕಂಥ ಎಲ್ಲರೂ ಮೇಲೆ ನಮ್ಮ ಅಜ್ಜರು ಒಂದು ಒಳ್ಳೆ ಆಶೀರ್ವಾದ ಮಾಡಲಿ ಅಂತ ಹೇಳಿ, ನಮ್ಮೆಲ್ಲರ ಆರೋಗ್ಯ ಐಶ್ವರ್ಯ ಸಂಪತ್ತನ್ನು ಸುಖವಾಗಿ ಇಡಲಿ ಅಂತ ಹೇಳಿ ನಮ್ಮ ಅಜ್ಜರ ಆಶೀರ್ವಾದ ಬೇಡುತ್ತಾ.
ಖುಷಿ ಅನಿಸ್ತು. ಸಾಮಾನ್ಯವಾಗಿ ಕುರಾನ್ ಅಂತ ಅಲ್ಲ, ಬೈಬಲ್ ಅಂತ ಅಲ್ಲ, ರಾಮಾಯಣ ಮಹಾಭಾರತ ಅಂತಲ್ಲ, ಯಾವುದೇ ಧರ್ಮ ಗ್ರಂಥಗಳು ಯಾವ ಮನುಷ್ಯನಿಗೂ ಅನ್ಯಾಯ ಮಾಡಬಾರ್ದು ಅನ್ನೋದನ್ನೇ ಬರ್ದಿರೋದು. ಆದ್ರೆ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ನಮ್ಮ ನಮ್ಮ ಒಂದು ವೈಯಕ್ತಿಕ ಒಂದು ನಮ್ಮ ನಮ್ಮ ಪ್ರತಿಷ್ಠೆ, ನಮ್ಮ ಒಂದು ವ್ಯವಸ್ಥೆಯನ್ನ ನಾವು ಅಧಿಕರಿಸ್ತಾ ಇದೀವಿ. ಇವತ್ತಿನ ದಿನ ಏನಾಗಿದೆ ಅಂದ್ರೆ ಯಾವ ಧರ್ಮ ತಗೊಂಡ್ರು ಮಾನವ ಧರ್ಮಕ್ಕೆ ಜಯವಾಗಲಿ ಅಂತ ಇದೆ ಏನೋ ಹೊರತಕ್ಕೂ ಯಾರಿಗೂ ಒಬ್ರಿಗೆ ಅನ್ಯಾಯ ಮಾಡ್ರಿ, ಒಬ್ರಿಗೆ ತಲೆ ಹೊಡೆದು ಮಾಡ್ರಿ, ಇನ್ನೊಬ್ರಿಗೆ ಹಿಂಸೆ ಕೊಡ್ರಿ ಅಂತ ಯಾವ ಧರ್ಮ ಗ್ರಂಥಗಳಾಯ್ತು, ಯಾವ ಧರ್ಮದ ಮುಖಂಡರಾಯ್ತು ಇವತ್ತಿನವರೆಗೆ ಹೇಳಿಲ್ಲ. ಇವು ನಮ್ಮ ನಮ್ಮಲ್ಲೇ ನಾವು ಬೆಳೆಸ್ಕೊಂಡು ಬಂದಿರತಕ್ಕಂಥದ್ದು. ಇದು ಮುಂದಿನ ದಿನಮಾನಗಳಲ್ಲಿ ಹೋಗ್ಬೇಕು. ನಾವಿಲ್ಲಿ ನಮ್ಮೂರಲ್ಲಿ ಸಾಮಾನ್ಯವಾಗಿ ಆ ರೀತಿ ಇಲ್ಲ. ಯಾಕಂದ್ರೆ ನಾವು ನಮಾಜ್ಗೆ ಹೋಗ್ತೀವಿ, ಸಲಾಂ ಸಾಹೇಬ್ರವರೆಲ್ಲ ನಮ್ಗೆ ಇಲ್ಲಿ ಮಠಕ್ಕೆ ಬರ್ತಾರೆ. ನಾನು ಅಣ್ಣಪ್ಪ ಪ್ರತಿ ವರ್ಷ ರಂಜಾನ್ ತಿಂಗಳಲ್ಲಿ ಆಯ್ತು, ಅವ್ರು ಯಾವಾಗ ಕರೆದಾಗ ನಾವು ಅವತ್ತು ಪ್ರಾರ್ಥನೆ ದಿನ ಅಲ್ಲಿ ಹೋಗಿ ಅವ್ರಿಗೆ ಶುಭ ಕೋರಿ ಬರ್ತಕ್ಕಂಥದ್ದು ನಮ್ದು ಪದ್ಧತಿ. ಇವತ್ತಿಗೂ ನಾವು ಅಣ್ಣಪ್ಪ ಹೇಳಿದ್ರಿ, ನಾವು ಅವರೆಲ್ಲ ಅಳಿಯ ಮಾವ ಆಗಿದ್ದೇವೆ ಅಂತ ಹೇಳಿ. ನಮ್ಮಲ್ಲಿ ಯಾವುದೇ ಜಾತಿ ಭೇದ ಇಲ್ಲದೆ ಎಲ್ಲರೂ ಒಗ್ಗಟ್ಟಿನಿಂದ ಬಂದಿದ್ದೀವಿ. ಮುಂದಿನ ದಿನಮಾನಗಳಲ್ಲಾದ್ರೂ ಸಹಿತನು ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು. ಈಗ ಇವತ್ತೇನಾಗಿದೆ ಅಂದ್ರೆ ಹಿಂದೂ ಮುಸ್ಲಿಂ ಗಲಾಟೆಗಳು ಬಹಳ ಜಾಸ್ತಿ ಆಗ್ತದೆ. ಅಂದ್ರೆ ಯಾರ್ದೋ ಕುಮ್ಮಕ್ಕನಿಂದ ತಮ್ಮ ತಮ್ಮ ಬಾಳೆಕಾಳು ಬಯಸ್ಕೊಳ್ಳೋದ್ರಿಂದ ಈ ಜನರ ನಡುವೆ ಜಗಳ ಹಚ್ಚೋದು, ಅವರು ಮೇಲ್ ಬೆಳೆದು ಬಿಡೋದು. ಆ ಪದ್ಧತಿಗಳು ಹೋಗ್ಬೇಕು, ಎಲ್ಲರೂ ಒಗ್ಗಟ್ಟಾಗಿ ಬಾಳ್ಬೇಕು. ಈ ನಿಮ್ಮ ರಂಜಾನ್ ಹಬ್ಬಕ್ಕೆ ನಾವು ಶುಭ ಕೋರ್ತಾ, ಆಮೇಲೆ ನಮಗೆ ಯಾವ್ದಾದ್ರು ಹಬ್ಬಗಳಿದ್ರೆ ಸಲಾಮಣ್ಣವ್ರು ಬರ್ತಾರೆ. ಇಲ್ಲಿ ನಮ್ಮ ಮಠದ ಫಂಕ್ಷನ್ಗಳಲ್ಲಿ ಮುಸ್ಲಿಂ ಅಲ್ಲಿ ಅವರ ಮುಖಂಡರಾಗಿ ಬಂದು ನಿಂತ್ಕೊಂಡದ್ದು ನಮ್ಮ ಜೊತೆಗೆ ಎಲ್ಲದನ್ನೂ ಮಾಡ್ತಾರೆ. ರಾತ್ರಿ ಅಡಿಗೆ ಮಾಡೋದ್ರಲ್ಲಿ ಇನ್ನೊಂದಿರ್ಲಿ, ಈ ಇಂಥ ಒಂದು ಅನನ್ಯ ಸಂಬಂಧ ನಮ್ಮಲ್ಲಿ ಅವರಲ್ಲಿ ಇರ್ಲಿ, ಬೆಳೀಲಿ, ಮುಂದಿನ ಪೀಳಿಗೆಯೂ ಇದು ಮುಂದುವರಿಬೇಕಾಗಿದೆ. ಈಗ ಮುಂದಿನ ಪೀಳಿಗೆಗೂ ಸಹಿತ ಇದು ಮುಂದುವರಿಸಲಿ ಅಂತ. ನಾವಿರೋದು ಮುಸ್ಲಿಂ ಏರಿಯಾದಲ್ಲಿ, ನಾನು ಅಣ್ಣಪ್ಪ ಮನೆ ಇರೋದು ಸಾವಿರ ಓಣಿಗೆ ಅಂತೀವಿ ನಾವು. ಹಂಗಾಗಿ ನಮ್ಮಲ್ಲಿ ಅವರಲ್ಲಿ ಅನನ್ಯವಾದ ಸಂಬಂಧ ಐತಿ. ಆ ಸಂಬಂಧ ಮುಂದುವರಿಲಿ, ದೇವರು ನಮಿಗೂ ನಿಮಗೂ ಎಲ್ಲರಿಗೂ ಒಳ್ಳೇದನ್ನು ಮಾಡ್ಲಿ, ಈ ದೇವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.